NCI ನ್ಯೂಸ್ಗೆ ಸ್ವಾಗತ. ನಾನು PH Naikodi.
Kurukunta ಜನರಿಗೆ ನನ್ನ ವಿನಂತಿ. ಈಗಾಗಲೇ ನಾನು ನಿನ್ನೆ ರಾತ್ರಿಯಿಂದ ಅನೇಕ ಅಧಿಕಾರಿಗಳ ನೇರ ಸಂಪರ್ಕದಲ್ಲಿದ್ದೇನೆ. ಎರಡನೇ ಹಂತದ ಇವ್ಯಾಕ್ಯುಯೇಷನ್, ಈ ನದಿ ದಂಡಿಗೆ ನೀರಿನ ಹರಿಯುವ ಕೆನಾಲ್ ದಂಡಿಗೆ ಇರುವ ಜನರಿಗೆ ವಿನಂತಿ ಮಾಡ್ತಾ ಇದ್ದೀನಿ. ಸೆಕೆಂಡ್ ಇವ್ಯಾಕ್ಯುಯೇಷನ್ ರಿಕ್ವೆಸ್ಟ್ ಮಾಡಿದ್ದಾರೆ ಅಧಿಕಾರಿಗಳು. ಮಹಾರಾಷ್ಟ್ರದಿಂದ ನೀರು ಭಾಳ ಬಿಡ್ತಾ ಇದ್ದಾರೆ. ತಾವು ಸುರಕ್ಷಿತ ಸ್ಥಳದಲ್ಲಿ ಇರಲಿಕ್ಕೆ ನಮ್ಮ ಸರ್ಕಾರದಿಂದ ವ್ಯವಸ್ಥೆ ಮಾಡಲಾಗಿದೆ. ತಾವು ಆದಷ್ಟು ಬೇಗ ನಮ್ಮ ಅಧಿಕಾರಿಗಳು ಏನು ಹೇಳಿದ್ದಾರೆ ಆ ಜನರಿಗೆ, ಆ ಮನೆಗಳಿಗೆ ತಾವು ಮನೆ ಖಾಲಿ ಮಾಡಿ, ನೀವು ಮನೆ ಖಾಲಿ ಮಾಡಿ ಬೇರೆ ಕಡೆ ಶಿಫ್ಟ್ ಆಗ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ. ಕೆಲವರು ಹಕ್ಕುಪತ್ರ ಕೊಟ್ಟಿಲ್ಲ ಅಂತೇಳಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇದು ಟೈಮ್ ಸ್ಟ್ರೈಕ್ ಮಾಡೋದು ಟೈಮ್ ಅಲ್ಲ. ಇದು ಖಂಡಿತವಾಗಿ ನಿಮಗೆ ನಿಮ್ಮ ಹಕ್ಕುಪತ್ರ ಸಿಗಲಿಕ್ಕೆ ನಾನು ಖುದ್ದು ನಿಂತು ನಿಮ್ಮ ಹಕ್ಕುಪತ್ರ ಕೊಡಲಿಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ನಾನು ಮತ್ತಿಮೋಡ್ MLA ಅವ್ರ ಜೊತೆಗೆ ತಮ್ಮ ಹತ್ರ ಬಂದು, ನಮ್ಮ DC ಅವ್ರಿಗೆ ಕರ್ಕೊಂಡು ಬಂದು ತಮ್ಮ ತಮ್ಮ ಏನೇನು ಬೇಡಿಕೆಗಳಿವೆ ಮನೆ ಸಲುವಾಗಿ, ಹಕ್ಕುಪತ್ರ ಸಲುವಾಗಿ ಅದನ್ನು ಪೂರ್ತಿಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ. ತಾವು ಆದಷ್ಟು ಬೇಗ ತಮ್ಮ ಇರುವ ಸ್ಥಳದಿಂದ ಬೇರೆ ಕಡೆ ಸ್ಥಳಾಂತರ ಆಗ್ಬೇಕಂತ ಹೇಳಿ ಕೈ ಜೋಡಿಸಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನಾನು ಕೂಡ ಈಗ ನಾನು ಹೈದರಾಬಾದ್ದಿಂದ ನಾನು ಕಲಬುರಗಿಗೆ ಬರ್ತಾ ಇದ್ದೇನೆ. ನಾನು ಕೂಡ ತಮ್ಮ ಜೊತೆ ಇರ್ತೇನೆ. ನನಗೆ ಹುಷಾರಿಲ್ಲ, ಆದರೂ ಕೂಡ ಕೆಲವರು ನಾನು ಇಲ್ಲ ಅಂತ ಹೇಳಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನನಗೇನೇ ಆಗಲಿ, ನನಗೇನೇ ತೊಂದರೆ ಆಗಲಿ, ಏನೇ ಆಗಲಿ, ನಾನು ಈಗ ಕಲಬುರಗಿಗೆ ಬರಲಿಕ್ಕೆ ನಾನು ನಿರ್ಣಯ ಮಾಡಿ ನಾನು ಬರ್ತಾ ಇದ್ದೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ವಿನಂತಿ ಮಾಡ್ತೀನಿ, ತಾವು ಎಲ್ಲರ ಸರ್ಕಾರದ ಜೊತೆಗೆ ಸಹಕಾರ ಮಾಡಿ ತಾವು ತಮ್ಮ ಮನೆಗಳು, ತಾವು ಮನೆಯಿಂದ ಹೊರಗಡೆ ಬಂದು ಬೇರೆ ಕಡೆ ಸೇಫ್ ಸ್ಥಳದಲ್ಲಿ ಸ್ಥಳಾಂತರ ಆಗಬೇಕು. ನಮ್ಮ ಸರ್ಕಾರವರು ಮತ್ತೊಮ್ಮೆ ನಿಮಗೆ ಎಲ್ಲಿರ್ಬೇಕಂತ ಹೇಳಿ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ಇಷ್ಟು ನಾನು ಕೈ ಜೋಡಿಸಿ ತಮಗೆ ವಿನಂತಿ ಮಾಡ್ತೀನಿ ಬಂಧುಗಳೇ, ನಮಸ್ಕಾರ.
Subscribe now and press the bell icon. Never miss an update.